ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಗೆ ಸ್ವಾಗತ. KEA ಇತ್ತೀಚೆಗೆ ನೋಟಿಫೈ ಮಾಡಿರ್ತಕ್ಕಂಥ FDA, SDA ಮತ್ತು ಇನ್ನೂ ಹಲವಾರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಣಕು ಪರೀಕ್ಷೆಗಳನ್ನು ಜ್ಞಾನಗಂಗೋತ್ರಿ ಸಂಸ್ಥೆಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಸೆಷನ್ನಲ್ಲಿ ಈ ಅಣುಕು ಪರೀಕ್ಷೆಗಳ ವಿಶೇಷತೆ ಮತ್ತು ಅದರ ಸಂಪೂರ್ಣ ಮಾಹಿತಿ ಮತ್ತು ಅದರ ಫೀಸ್ ಎಷ್ಟಿರುತ್ತೆ ಎಲ್ಲ ಮಾಹಿತಿಯನ್ನು ನೀವಿಲ್ಲಿ ತಿಳ್ಕೊಳ್ಬೋದಾಗಿರುತ್ತೆ. ಸೊ ಈ ಒಂದು ಪರೀಕ್ಷಾ ಸರಣಿಯಲ್ಲಿ ನಾವು ಒಟ್ಟು 45 ಪರೀಕ್ಷೆಗಳನ್ನು ನೀಡ್ತಾ ಇದ್ದೇವೆ. 45 ಅಂದರೆ that means 4500 ಕ್ವೆಶನ್ಸನ್ನು ನೀವು ಎಕ್ಸಾಮ್ಗೆ ಹೋಗೋದಕ್ಕಿಂತ ಮುಂಚೆ ಪ್ರಾಕ್ಟೀಸ್ ಮಾಡ್ಬೋದಾಗಿರುತ್ತೆ. ಈ ಪರೀಕ್ಷೆಗಳನ್ನು ನಾವು ಮೂರು ಸೆಗ್ಮೆಂಟ್ಸ್ ಆಗಿ ಡಿವೈಡ್ ಮಾಡಿದ್ದೇವೆ. ನಿಮಗೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ 23 ಪರೀಕ್ಷೆಗಳನ್ನು, ಪತ್ರಿಕೆ ಎರಡಕ್ಕೆ ಅಂದರೆ ಕಮ್ಯುನಿಕೇಷನ್ ಪೇಪರ್ಗೆ ಸಂಬಂಧಪಟ್ಟಂತೆ 16 ಪರೀಕ್ಷೆಗಳನ್ನು ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ 6 ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಹಾಗಿದ್ರೆ ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ಪರೀಕ್ಷೆಗಳನ್ನು ನಾವು ಯಾವ ರೀತಿ ವಿನ್ಯಾಸ ಮಾಡಿರ್ತೇವೆ ಅಂದರೆ, ಮೊದಲ 18 ಪರೀಕ್ಷೆಗಳನ್ನು ನಿಮಗೆ ಸಬ್ಜೆಕ್ಟ್ ವೈಸ್ ನೀಡಲಾಗುತ್ತೆ. ಅಂದರೆ ಓಲ್ಡ್ ಸಿಲೆಬಸ್ ಮತ್ತು ನ್ಯೂ ಸಿಲೆಬಸ್ ಎರಡಕ್ಕೂ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ ಇಂಡಿವಿಜುವಲ್ ಟೆಸ್ಟ್ಗಳನ್ನು ನೀಡಲಾಗುತ್ತೆ. ಇದರ ಅರ್ಥ ಏನು? ಫಾರ್ ಎಕ್ಸಾಂಪಲ್, ನಾವು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನು ಸ್ಟಾರ್ಟ್ ಮಾಡಿದಾಗ ನಿಮಗೆ ಪ್ರಾಚೀನ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳು, ಮೆಡಿವೆಲ್, ಮಾಡರ್ನ್, ಕರ್ನಾಟಕ ಈ ರೀತಿಯಾಗಿ ಪ್ರತಿಯೊಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಒಂದು ಫುಲ್ ಲೆಂತ್ ಪೇಪರನ್ನು ನೀಡಲಾಗುತ್ತೆ. ಸೊ ಇದೆಲ್ಲ ಸಬ್ಜೆಕ್ಟ್ ವೈಸ್ ಕಂಪ್ಲೀಟ್ ಆಗುತ್ತೆ. ಅದೇ ರೀತಿಯಲ್ಲಿ ಹೊಸ ಸಿಲೆಬಸ್ ಏನಿದೆ ಅಂದರೆ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಇರ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ ಆಗಿರ್ಬೋದು ಅಥವಾ ಕೋಆಪರೇಟಿವ್ ಸೊಸೈಟೀಸ್ ಆಗಿರ್ಬೋದು. ಸೊ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕೂಡ ಮೊದಲು ನಿಮಗೆ ಪ್ರತ್ಯೇಕವಾಗಿ ಪರೀಕ್ಷೆಗಳನ್ನು ನೀಡಲಾಗುತ್ತೆ. ಸೊ ಒಂದ್ಸತಿ ಈ ಪ್ರತ್ಯೇಕವಾಗಿರ್ತಕ್ಕಂಥ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ನೀವು ಕಂಪ್ಲೀಟ್ ಮಾಡಿದ ನಂತರ ನಾವು 5 ಕಾಂಪ್ರಹೆನ್ಸಿವ್ ಟೆಸ್ಟ್ಗಳನ್ನು ನೀಡ್ತೇವೆ. ಸೊ ಎಲ್ಲ ಸಿಲೆಬಸ್ ಅನ್ನ ಒಳಗೊಂಡಿರ್ತಕ್ಕಂಥ 5 ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ಈ ಒಂದು ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ ನೀಡಲಾಗುತ್ತೆ. ಅಂಡ್ ಪ್ರಶ್ನೆ ಪತ್ರಿಕೆ ವಿನ್ಯಾಸವನ್ನ ನಾವು KEA ಮಾದರಿಯಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಗಳಲ್ಲಿ ಅವರು ಕೊಡ್ತಕ್ಕಂಥ ಒಂದು ಮಾದರಿಯಲ್ಲಿ ನಿಮಗೆ ನೀಡಲಾಗುತ್ತೆ. ಅದರ ಜೊತೆಗೆ ಪ್ರತಿಯೊಂದು ಪ್ರಶ್ನೆಗೂ ವಿವರಣಾತ್ಮಕ ಉತ್ತರವನ್ನ ಕನ್ನಡದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕನ್ನಡದಲ್ಲಿ ಮತ್ತೆ ಇಂಗ್ಲಿಷಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ನಲ್ಲಿ ಪ್ರತ್ಯೇಕವಾಗಿ ನೀಡಲಾಗುತ್ತೆ. ಇದು ಜನರಲ್ ಸ್ಟಡೀಸ್ಗೆ ಸಂಬಂಧಪಟ್ಟಂತೆ. ಸೊ ಮುಂದಿನ ಸ್ಲೈಡಲ್ಲಿ ನಾನು ಪ್ರತಿಯೊಂದು ಸಬ್ಜೆಕ್ಟ್ ಅನ್ನ ಯಾವ ರೀತಿ ನಾವು ಸೆಗ್ರಿಗೇಟ್ ಮಾಡಿದ್ದೇವೆ, ಸೊ ಅದನ್ನು ಕೂಡ ನಾನು ಡಿಸ್ಕಸ್ ಮಾಡ್ತೇನೆ. ಇನ್ನು ಕಮ್ಯುನಿಕೇಷನ್ ಪೇಪರ್ಗೆ ಬಂದಾಗ, ಸೊ ಇವಾಗ ಜನರಲ್ ಸ್ಟಡೀಸ್ ಪೇಪರ್ ಆಗಿರ್ಬೋದು ಅಥವಾ ಕಮ್ಯುನಿಕೇಷನ್ ಪೇಪರ್ ಆಗಿರ್ಬೋದು, ವೆಯ್ಟೇಜ್ ಅಲ್ಲಿ ಏನು ಡಿಫ್ರೆನ್ಸ್ ಇರೋದಿಲ್ಲ. ಎರಡರಲ್ಲೂ 100 100 ಪ್ರಶ್ನೆಗಳು ಬರುತ್ತೆ, ಎರಡಕ್ಕೂ ಸಮಾನವಾದ ಕಾಲಾವಕಾಶವನ್ನ ನೀಡಲಾಗುತ್ತೆ. ಬಟ್ ನೀವು ನಿಜವಾಗ್ಲೂ KEA ಮಾಡ್ತಾ ಇರ್ತಕ್ಕಂಥ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾಗಿದ್ದರೆ ಸ್ವಲ್ಪ ಸ್ಟ್ರಾಟಜಿಕಲಿ ಪ್ರಿಪೇರ್ ಆಗಬೇಕಾಗಿರುತ್ತೆ. Because you need to give more emphasis on communication paper, because communication paper ಅಲ್ಲಿ ನಿಮಗೆ ಬರ್ತಕ್ಕಂಥ ಸಬ್ಜೆಕ್ಟ್ಸ್ಗಳು ಮತ್ತೆ ಪ್ರಶ್ನೆಗಳ ಸಂಖ್ಯೆ ಪ್ರೀ ಡಿಸೈನ್ ಆಗಿರುತ್ತೆ. ಬಟ್ GS ಅಥವಾ ಜನರಲ್ ಸ್ಟಡೀಸ್ನಲ್ಲಿ ಯಾವ ವಿಷಯದಿಂದ ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅದು ಕೂಡ ನಮಗೆ ಗೊತ್ತಿರೋದಿಲ್ಲ. ಅಂಡ್ ನಾವು ಓದಬೇಕಾಗಿರ್ತಕ್ಕಂಥ ಸಬ್ಜೆಕ್ಟ್ಗಳ ಸಂಖ್ಯೆ ಕೂಡ ಹೆಚ್ಚಾಗಿರುತ್ತೆ. ಬಟ್ ಕಮ್ಯುನಿಕೇಷನ್ ಪೇಪರ್ ಆಗಿರೋದಿಲ್ಲ. ಕನ್ನಡದಲ್ಲಿ 35 ಕೊಡಲೇಬೇಕು, ಇಂಗ್ಲೀಷಲ್ಲಿ 35 ಕೊಡಲೇಬೇಕು ಮತ್ತು ಕಂಪ್ಯೂಟರ್ ಜ್ಞಾನದಿಂದ 30 ಪ್ರಶ್ನೆಗಳನ್ನು ಕಡ್ಡಾಯವಾಗಿ ನೀಡಬೇಕಾಗಿರುತ್ತೆ. ಸೊ ಅದರಿಂದ ನೀವು ಜನರಲ್ ಸ್ಟಡೀಸ್ಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇವೆ ಅಷ್ಟೇ ಅಥವಾ ಅದಕ್ಕಿಂತ ಇನ್ನೊಂದು ಪಟ್ಟು ಹೆಚ್ಚು ಪ್ರಾಮುಖ್ಯತೆಯನ್ನು ನೀವು ಕಮ್ಯುನಿಕೇಷನ್ ಪೇಪರ್ಗೆ ನೀಡಬೇಕಾಗಿರುತ್ತೆ. ಸೊ ಈ ಒಂದು ಕಾರಣದಿಂದ ನಾವು ಸರಿಸುಮಾರು ಜನರಲ್ ಸ್ಟಡೀಸ್ಗೆ ಎಷ್ಟು ಪರೀಕ್ಷೆಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದೇವೆ? ಆಲ್ಮೋಸ್ಟ್ 16 ಪರೀಕ್ಷೆಗಳನ್ನು ನಾವು ಕಮ್ಯುನಿಕೇಷನ್ ಪೇಪರ್ಗೆ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಬಟ್ ಕಮ್ಯುನಿಕೇಷನ್ ಪೇಪರ್ನ ಡಿಸೈನ್ ಹೇಗಿರುತ್ತೆ ಅಂದರೆ, ಮೊದಲು 6 ಪರೀಕ್ಷೆಗಳನ್ನು ನಿಮಗೆ ಪ್ರತ್ಯೇಕವಾಗಿ ನೀಡಲಾಗುತ್ತೆ. ಅಂದರೆ ಕನ್ನಡ ಫುಲ್ ಲೆಂತ್ 100 ಕ್ವಶನ್ಸ್ ಅನ್ನ ಹೊಂದಿರತಕ್ಕಂಥ ಒಂದು ಫುಲ್ ಲೆಂತ್ ಪೇಪರ್, ಮತ್ತೆ ಇನ್ನೊಂದು ಎರಡೆರಡು ಈ ರೀತಿ ಫುಲ್ ಲೆಂತ್ ಪೇಪರ್ ಅನ್ನ ನೀಡಲಾಗುತ್ತೆ. ಕನ್ನಡ 2, ಇಂಗ್ಲೀಷ್ 2 ಮತ್ತು ಕಂಪ್ಯೂಟರ್ 2 ಎಲ್ಲ ಕೂಡ 100 ಕ್ವಶನ್ಸ್ ಅನ್ನ ಹೊಂದಿರತಕ್ಕಂಥ ಫುಲ್ ಲೆಂತ್ ಪೇಪರ್ ಅನ್ನ ನೀಡಲಾಗುತ್ತೆ. ಸೊ ಇವೆಲ್ಲ ಕಂಪ್ಲೀಟ್ ಆದ ನಂತರ 10 ಎಕ್ಸಾಮ್ಸನ್ನು ನಾವು ಕಾಂಪ್ರಹೆನ್ಸಿವ್ ಆಗಿ ನೀಡ್ತೇವೆ. ಅಂದರೆ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ 3 ಇರ್ತಕ್ಕಂಥ ಸಮಗ್ರವಾಗಿರ್ತಕ್ಕಂಥ ಒಂದು ಪರೀಕ್ಷೆಗಳನ್ನು 10 ಪರೀಕ್ಷೆಗಳನ್ನು ನಿಮಗೆ ಈ ಒಂದು ಕಮ್ಯುನಿಕೇಷನ್ ಪೇಪರಲ್ಲಿ ನೀಡಲಾಗುತ್ತೆ. ಇಲ್ಲೂ ಕೂಡ ಪ್ರತಿಯೊಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಸೂಟಬಲ್ ಆಗಿರ್ತಕ್ಕಂಥ ಒಂದು ಸಿನಾಪ್ಸಿಸ್ ಅನ್ನ ಸೊ ಇಲ್ಲೂ ಕೂಡ ನಿಮಗೆ ಸಂಪೂರ್ಣವಾಗಿ ನೀಡಲಾಗಿರುತ್ತೆ. ಇನ್ನು ಪ್ರಚಲಿತ ಘಟನೆಗಳು, so very very important. KEA ಪರೀಕ್ಷೆ ನಡೆಸ್ತಾ ಇರೋದ್ರಿಂದ ಅವರು ಕರೆಂಟ್ ಅಫೇರ್ಸ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾರೆ. ಸೊ 10ರಿಂದ ಒಂದು 13 ಅಥವಾ 14 ಪ್ರಶ್ನೆಗಳನ್ನು ನಾವು currentaffairs ಇಂದ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿರುತ್ತೆ. ಸೊ ಈ ಒಂದು ಕಾರಣದಿಂದ ಒಂದು ವರ್ಷದ ಪ್ರಚಲಿತ ಘಟನೆಗಳ ಪರೀಕ್ಷೆಗಳನ್ನು ನಿಮಗೆ ನೀಡಲಾಗುತ್ತೆ. ಒಟ್ಟು 6 ಪ್ರಚಲಿತ ಘಟನೆಗಳ ಪರೀಕ್ಷೆಗಳನ್ನು ನೀಡಲಾಗುತ್ತೆ. 2 ತಿಂಗಳಿಗೆ ಒಂದು ಪರೀಕ್ಷೆಯಂತೆ ಡಿಸೆಂಬರ್ 2024ರಿಂದ ನವೆಂಬರ್ 2025ರವರೆಗೆ ಕ್ರಮವಾಗಿ ಎರಡು ಎರಡು ತಿಂಗಳನ್ನು ಕ್ಲಬ್ ಮಾಡಿ ನಿಮಗೆ 100 ಪ್ರಶ್ನೆಗಳಲ್ಲಿರ್ತಕ್ಕಂಥ ಒಂದು ಪರೀಕ್ಷೆಯನ್ನು ನೀಡಲಾಗುತ್ತೆ. ಇಲ್ಲೂ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಸಿನಾಪ್ಸಿಸ್ ಅನ್ನ ನೀಡಲಾಗುತ್ತೆ. ಸೊ ಅದರ ಜೊತೆಗೆ ಈ ಒಂದು ಪರೀಕ್ಷೆ ಏನಿರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಮಂತ್ಲಿ PDF ಅನ್ನ ಕೂಡ, ಅಂದ್ರೆ ಏನ್ ಎಕ್ಸಾಕ್ಟ್ಲಿ ನೀವು ಓದಬೇಕಾಗಿರುತ್ತೆ ಅದರ PDF ಅನ್ನ ಕೂಡ ನೀವು ಜ್ಞಾನಗಂಗೋತ್ರಿ ಟೆಲಿಗ್ರಾಮ್ ಚಾನಲ್ ಅಲ್ಲಿ ಪಡ್ಕೊಳ್ಬೋದಾಗಿರುತ್ತೆ. ಸೊ ಇದು ನಿಮ್ಮ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ. ಸಪೋಸ್ ಏನಾದರೂ ಎಕ್ಸಾಮ್ ಫೆಬ್ರವರಿ ಅಥವಾ ಮಾರ್ಚ್ಗೆ ಏನಾದರೂ ಪೋಸ್ಟ್ಪೋನ್ ಆದರೆ ಬೈ ಚಾನ್ಸ್ ನಾವು ಜನವರಿ ಮತ್ತೆ ಫೆಬ್ರವರಿ ಮಂತ್ currentaffairs ಅನ್ನ ಕೂಡ ಲೇಟರ್ ಡೇಟ್ ಅಲ್ಲಿ ಇದಕ್ಕೆ ನಾವು ಆಡ್ ಮಾಡ್ಕೊಳ್ತೀವಿ. ಯಾಕಂದ್ರೆ currentaffairs ಅಂತಕ್ಕಂಥದ್ದು ಆ ಡೇಟ್ ಮೇಲೆ ನಾವು ಡಿಸೈಡ್ ಮಾಡಬೇಕಾಗಿರುತ್ತೆ. ಸೊ ಪ್ರಸ್ತುತವಾಗಿ ನಾವು ನವೆಂಬರ್ 2025ರವರೆಗೆ ಪ್ರಚಲಿತ ಘಟನೆಗಳ ಪ್ರಶ್ನೆಗಳನ್ನು ಕೊಡ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿರ್ತೇವೆ. So as I told you before, 45 ಪರೀಕ್ಷೆಗಳನ್ನು ನಿಮಗೆ ನೀಡಲಾಗುತ್ತೆ. ಸೊ ಪ್ರತಿ ಪರೀಕ್ಷೆಯಲ್ಲಿ 100 ಪ್ರಶ್ನೆಗಳನ್ನು ನಾವು ನೀಡ್ತೇವೆ. ಹಾಗಿದ್ರೆ ಒಂದೇ ಒಂದು ಪರೀಕ್ಷೆಯ ಒಂದು ಮಾಡೆಲ್ ಹೇಗಿರುತ್ತೆ ಅಥವಾ ಸಿಲೆಬಸ್ ಹೇಗಿರುತ್ತೆ ಅನ್ನೋದನ್ನ ನಾನಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇಲ್ಲಿ ಮೊದಲನೇ ಪರೀಕ್ಷೆಯಲ್ಲಿ ನಾವು ಈ ಪ್ರಾಚೀನ ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಯನ್ನು ನಾವು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಪ್ರಾಚೀನ ಭಾರತ ಇತಿಹಾಸದಲ್ಲಿ ಏನೇನು ಓದಬೇಕು ಅದನ್ನ ಸಂಪೂರ್ಣವಾಗಿ ನಾವಿಲ್ಲಿ ಪಟ್ಟಿ ಕೊಟ್ಟಿರ್ತೇವೆ. ಸೊ ಇದರ PDF ಅನ್ನ ಈಗಾಗಲೇ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ನಾವು ಶೇರ್ ಮಾಡಿದ್ದೇವೆ. ಸೊ ಯಾರಾದರೂ ಟೆಲಿಗ್ರಾಮ್ ಯಾರ್ಯಾರು ಇದ್ದೀರಾ ಟೆಲಿಗ್ರಾಮಲ್ಲಿ ಅವರು ಅಲ್ಲೇ ನೋಡ್ಕೊಳ್ಬೋದಾಗಿರುತ್ತೆ. ಅಥವಾ ಟೆಲಿಗ್ರಾಮಲ್ಲಿ ಇಲ್ಲದೆ ಇರೋರು you can join the Telegram even otherwise. So ಈ ಒಂದು PDFನ ಲಿಂಕನ್ನು ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನಾವು ಪಿನ್ ಮಾಡಿರ್ತೇವೆ. ಸೊ ಅಲ್ಲೂ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದಾಗಿರುತ್ತೆ. ಹಾಗಿದ್ರೆ ಸೊ ಮೊದಲನೇ ಪರೀಕ್ಷೆಯ ಒಂದು ಎಕ್ಸಾಂಪಲ್ ಅನ್ನ ಹೇಳೋದಾದ್ರೆ 75 ಪ್ರಶ್ನೆಗಳನ್ನ ನಾವು ಪ್ರಾಚೀನ ಇತಿಹಾಸ, ಏನ್ಷಿಯಂಟ್ ಇಂಡಿಯಾ, ಇದರಲ್ಲೂ ಕೂಡ ಕರ್ನಾಟಕಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ನೀಡಿರ್ತಕ್ಕಂಥ ಏನ್ಷಿಯಂಟ್ ಇಂಡಿಯಾಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಸೊ ಅದಾದ್ಮೇಲೆ ನಾವು ಸ್ಟ್ಯಾಟಿಕ್ GK ಅನ್ನ ಕೂಡ ಇನ್ಕ್ಲೂಡ್ ಮಾಡಿದ್ದೇವೆ. ಕಾರಣ ಏನು ಅಂದ್ರೆ KEA exam ನಡೆಸ್ತಾ ಇರುವ ಕಾರಣದಿಂದ ಸ್ವಲ್ಪ ಈ ಸ್ಟ್ಯಾಟಿಕ್ GKಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೂಡ ಕೇಳಲಾಗುತ್ತೆ. ಸೊ ಇಲ್ಲಿ ನಾವು ಏನೇನು ಟಾಪಿಕ್ಸ್ ಓದಬೇಕು ಅದನ್ನು ಕೂಡ ನಾವು ಹೇಳಿರ್ತೇವೆ. ಫಾರ್ ಎಕ್ಸಾಂಪಲ್, ಮೊದಲನೇ ಟೆಸ್ಟ್ನಲ್ಲಿ ನ್ಯಾಷನಲ್ ಸಿಂಬಲ್ಸ್ ಅಥವಾ ರಾಷ್ಟ್ರೀಯ ಚಿಹ್ನೆಗಳಿಗೆ ಸಂಬಂಧಪಟ್ಟಂತೆ ಓದಬೇಕಾಗಿರುತ್ತೆ. ಭಾರತದ ಪ್ರಮುಖಗಳು ಅಂದ್ರೆ ಸೂಪರ್ಲೇಟಿವ್ಸ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ. ಟಾಲೆಸ್ಟ್, ಲಾಂಗೆಸ್ಟ್, ಫಸ್ಟ್, ಸೆಕೆಂಡ್ ಈ ರೀತಿಯಾಗಿರ್ತಕ್ಕಂಥ ಸೂಪರ್ಲೇಟಿವ್ಸ್ ಅನ್ನ ನೀವು ಓದಬೇಕಾಗಿರುತ್ತೆ. ಭಾರತದಲ್ಲಿ ಪ್ರಥಮಗಳು ಅಂದ್ರೆ ಫಸ್ಟ್ ಇನ್ ಇಂಡಿಯಾ ಓದಬೇಕಾಗಿರುತ್ತೆ. ವಿಶ್ವಸಂಸ್ಥೆ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು, ಯುನೈಟೆಡ್ ನೇಷನ್ಸ್ ಮತ್ತೆ ಅದರ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸ್, ಅದು ಸ್ಥಾಪನೆ ಆಗಿದ್ದೆ ಯಾವಾಗ, ಕೇಂದ್ರ ಕಚೇರಿಯಲ್ಲಿದೆ, ಇತ್ತೀಚೆಗೆ ನಡೆದಿರ್ತಕ್ಕಂಥ ಸಮಿಟ್ಗಳು ಯಾವ್ದ್ಯಾವ್ದು, ಯಾವ ಪ್ರದೇಶದಲ್ಲಿ ಸಮಿಟ್ ನಡೆದಿರುತ್ತೆ. ಸೊ ಈ ರೀತಿಯಾಗಿರ್ತಕ್ಕಂಥ ಮಾಹಿತಿ ಮತ್ತು ಅದರಲ್ಲಿರ್ತಕ್ಕಂಥ ಸದಸ್ಯ ರಾಷ್ಟ್ರಗಳ ಸಂಖ್ಯೆ, ಇವೆಲ್ಲ ಕೂಡ ಪರೀಕ್ಷೆಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನ ನಾವು ಮುಂಚೆನೆ ಹೇಳಿರ್ತೇವೆ, ಸೊ that ನೀವು ಅದಕ್ಕೆ ತಕ್ಕ ಹಾಗೆ ನೀವು ಪ್ರಿಪರೇಷನ್ ಕೂಡ ಮಾಡ್ಬೋದಾಗಿರುತ್ತೆ. ಈ testseries ಬರೀ ಅಣುಕು ಪರೀಕ್ಷೆಗಳಲ್ಲ, ಅದರ ಜೊತೆಗೆ ನಿಮ್ಮ ಸ್ಟಡೀಸ್ ಅನ್ನ ಕೂಡ ಸೈಮಲ್ಟೇನಿಯಸ್ ಆಗಿ ನೀವು ಪ್ರಾಪರ್ ಆಗಿ ಪ್ಲಾನ್ ಮಾಡ್ಕೊಳ್ಬೋದಾಗಿರುತ್ತೆ. ಸೊ ಇದರ ಜೊತೆಗೆ ನಿಮ್ಮೆಲ್ಲ ಜನರಲ್ ಸ್ಟಡೀಸ್ನ ಜೊತೆಗೆ ಈ ಮೆಂಟಲ್ ಎಬಿಲಿಟಿ ಅಂತಕ್ಕಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಂಡ್ ಇತ್ತೀಚಿನ KEA ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ ಈ ಮೆಂಟಲ್ ಎಬಿಲಿಟಿ ಅಥವಾ ಮಾನಸಿಕ ಸಾಮರ್ಥ್ಯ ಅಂತಕ್ಕಂಥದ್ದು they are not very simple, ಸ್ವಲ್ಪ ಕ್ಲಿಷ್ಟಕರವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೊಡ್ತಾ ಇರುವ ಕಾರಣದಿಂದ ನಾವು ಎಲ್ಲ ಮೆಂಟಲ್ ಎಬಿಲಿಟಿಯನ್ನ ಒಂದೇ ಪರೀಕ್ಷೆ ಮಾಡುವ ಬದಲು ಎರಡು ಅಥವಾ 2-3 ಟಾಪಿಕ್ಸ್ ಅನ್ನ ಒಂದೊಂದು ಪರೀಕ್ಷೆಗೆ ನೀಡ್ತಾ ಇದ್ದೇವೆ. ಫಾರ್ ಎಕ್ಸಾಂಪಲ್, ಮೊದಲನೇ ಪರೀಕ್ಷೆಯಲ್ಲಿ ನಂಬರ್ ಸಿಸ್ಟಮ್, ಸಂಖ್ಯಾ ಪದ್ಧತಿಗೆ ಸಂಬಂಧಪಟ್ಟಂತೆ ಮಾತ್ರ ಪ್ರಶ್ನೆಗಳಿರುತ್ತೆ. ಶ್ರೇಣಿ ಮತ್ತೆ ಶ್ರೇಯಾಂಕಕ್ಕೆ ನಂಬರ್ ಮತ್ತೆ ರ್ಯಾಂಕಿಂಗ್ ಸಿಸ್ಟಮ್ ಅಂತ ಹೇಳ್ತೇವೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನೀಡಲಾಗುತ್ತೆ. ಇಲ್ಲಿ 75 ಕ್ವೆಶನ್ಸ್ ನಿಮ್ಮ ಕೋರ್ ಸಬ್ಜೆಕ್ಟ್ ಇಂದ, ಏನ್ಷಿಯಂಟ್ ಹಿಸ್ಟ್ರಿಯಿಂದ, ಅದಾದ್ಮೇಲೆ 10 ಕ್ವೆಶನ್ಸ್ ನಿಮಗೆ ಸ್ಟ್ಯಾಟಿಕ್ GK ಇಂದ, 15 ಕ್ವೆಶನ್ಸ್ ನಾವು ಮೆಂಟಲ್ ಎಬಿಲಿಟಿಯಿಂದ ನೀಡಲಾಗುತ್ತೆ. ಸೊ this is how ಇದೇ ರೀತಿಯಾಗಿ ಎಲ್ಲ ಪರೀಕ್ಷೆಗಳನ್ನ ನಾವು ಡಿಸೈನ್ ಮಾಡಿರ್ತೇವೆ. ಅದ್ರ ಜೊತೆಗೆ ಸಂವಹನ ಪತ್ರಿಕೆ ಯಾವಾಗ ಯಾವಾಗ ಇರುತ್ತೆ ಅದರ ಡೇಟ್ಸ್ ಅನ್ನ ಕೂಡ ನಾವು ಮೆನ್ಷನ್ ಮಾಡಿರ್ತೇವೆ. ಸೊ ಇದರ ಪ್ರಕಾರ ನೀವು ಪ್ರಿಪರೇಷನ್ ಮಾಡ್ಬೋದಾಗಿರುತ್ತೆ. So this is just one example. So ಇದೇ ರೀತಿಯಾಗಿ ಎಲ್ಲ ಪರೀಕ್ಷೆಗಳನ್ನು ನಾವು ಡಿಸೈನ್ ಮಾಡಿರ್ತೇವೆ. ಸೊ ಈ ಎಲ್ಲ ಪರೀಕ್ಷೆಗಳನ್ನು ನಾನು ಮುಂಚೆನೇ ಹೇಳಿದಾಗೆ ನೀವು ಆನ್ಲೈನಲ್ಲಾದರೂ ತೊಗೋಬೋದಾಗಿರುತ್ತೆ ಅಥವಾ ಆಫ್ಲೈನಲ್ಲಾದರೂ ತೊಗೋಬೋದಾಗಿರುತ್ತೆ. ಸೊ ಮೊದಲು ಈ ಟೈಮ್ ಟೇಬಲನ್ನು ನೋಡ್ಕೊಳ್ಳಿ. ಟೈಮ್ ಟೇಬಲ್ನ ಪ್ರಕಾರ ನೀವು ಪ್ರಿಪ್ರೇಷನ್ ಮಾಡೋದನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಅದರ ಜೊತೆಗೆ ನೀವು ಈ ಪರೀಕ್ಷೆಗಳನ್ನು ಇಲ್ಲೇ ಬಂದು ತೊಗೋಬೋದು ಅಥವಾ ಆನ್ಲೈನಲ್ಲಿ ಬೇಕಾದರೂ ಕೂಡ ತೊಗೋಬೋದಾಗಿರುತ್ತೆ. ಹಾಗಿದ್ರೆ ಈ ಒಂದು ಪರೀಕ್ಷಾ ಸರಣಿಯ ಕಾಸ್ಟ್ ಏನಿರುತ್ತೆ? ಸೊ ವೆಚ್ಚಕ್ಕೆ ಬಂದಾಗ ಈ 45 ಪರೀಕ್ಷೆಗಳು ಆಫ್ಲೈನಲ್ಲಿ ನೀವು ತಗೊಳ್ಳೋರಿದ್ರೆ 3499. ಸೊ ಇದು ಇನಿಷಿಯಲ್ ಡಿಸ್ಕೌಂಟ್ ಆಗಿರುತ್ತೆ. ಅಂದರೆ 17ನೇ ತಾರೀಕಿಗಿಂತ ಮುಂಚೆ ನೀವೇನಾದರೂ ನೋಂದಣಿ ಮಾಡಿಕೊಂಡ್ರೆ 3499 ರುಪೀಸ್ ಆಗುತ್ತೆ. ಸೊ ಇದು ಪ್ರತಿ ಪರೀಕ್ಷೆಗೆ 78 ರುಪೀಸ್ ಕಾಸ್ಟಲ್ಲಿ ಈ ಎಂಟೈರ್ ಸರಣಿಯನ್ನು ನಾವು ನೀಡ್ತಾ ಇದ್ದೇವೆ. ಸೊ 17 ನಂತರ ನೀವೇನಾದರೂ ನೋಂದಣಿ ಮಾಡಿಕೊಂಡ್ರೆ 3999 ನೀವು ಪೇ ಮಾಡಬೇಕಾಗಿರುತ್ತೆ. ಪ್ರತಿ ಪರೀಕ್ಷೆಗೆ 88 ರುಪೀಸ್ ವೆಚ್ಚದಲ್ಲಿ ನಾವು ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾ ಇದ್ದೇವೆ. ಸೊ ಇನ್ನು ಆನ್ಲೈನಲ್ಲಿ ಪರೀಕ್ಷೆಯನ್ನು ತೆಗೆದುಕೊಳ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಯಾಕಂದರೆ ಆನ್ಲೈನಲ್ಲಿ ತಗೊಳ್ಳೋರಿಗೆ ನಾವು ಪೇಪರನ್ನು ಸರ್ವ್ ಮಾಡೋದಿಲ್ಲ, ಅದರಿಂದ ಕಾಸ್ಟ್ ಕಡಿಮೆ ಇರುತ್ತೆ. ಸೊ ಆನ್ಲೈನಲ್ಲಿ ತೆಗೆದುಕೊಳ್ಳೋರಿಗೆ 17 ಮುಂಚೆ ತಗೊಂಡ್ರೆ 1299 ಇರುತ್ತೆ. ಅಂದರೆ ಪ್ರತಿ ಪರೀಕ್ಷೆಗೆ 29 ರುಪೀಸ್ ಕಾಸ್ಟ್ ಆಗುತ್ತೆ. ಸೊ 17 ಆದಮೇಲೆ ತಗೊಳ್ಳೋರಿಗೆ 1499 ಇರುತ್ತೆ. ಸೊ ಪ್ರತಿ ಪರೀಕ್ಷೆಗೆ ಅಪ್ರಾಕ್ಸಿಮೇಟ್ಲಿ 34 ರುಪೀಸ್ ಕಾಸ್ಟ್ ಆಗುತ್ತೆ. ಸೊ ಇಷ್ಟು ಈ ಒಂದು ಪರೀಕ್ಷಾ ಸರಣಿಗೆ ಸಂಬಂಧಪಟ್ಟಂತೆ ಮಾಹಿತಿ ಆಗಿರುತ್ತೆ. ಎಲ್ಲ ದಿನಾಂಕಗಳು, ಯಾವ ಪರೀಕ್ಷೆಗಳು, ಸ್ಟ್ಯಾಟಿಕ್ GK ಯಾವ್ದು ಓದಬೇಕು, ಮೆಂಟಲ್ ಎಬಿಲಿಟಿ ಯಾವ್ದು ಓದಬೇಕು, ಎಲ್ಲವನ್ನ ನಾವು ಪ್ರೀ ಡಿಸೈನ್ ಮಾಡಿರ್ತೇವೆ. ಅಂಡ್ currentaffairs ಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಯಾವುದೇ ದಿನಾಂಕಗಳನ್ನು ಕೊಟ್ಟಿರೋದಿಲ್ಲ, because time ಬಹಳ ಕಡಿಮೆ ಇರೋದ್ರಿಂದ currentaffairs ಅನ್ನ ನೀವು ರ್ಯಾಂಡಮ್ ಆಗಿ ತಗೋಬೋದಾಗಿರುತ್ತೆ. ಯಾವ ಯಾವ ಪೇಪರ್ ಇರುತ್ತೆ ಅದನ್ನು ನಮ್ಮ ಗ್ರೂಪ್ಸಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ ಅಥವಾ ಅಪ್ಡೇಟ್ ಮಾಡ್ತಾ ಇರ್ತೇವೆ. ಸೊ ನಿಮಗೆ ಯಾವಾಗ ಸಮಯ ಇರುತ್ತೆ ಅವಾಗ ನೀವು currentaffairs ಅನ್ನ ಪ್ರತ್ಯೇಕವಾಗಿ ತೆಗೆದುಕೊಳ್ಬೋದಾಗಿರುತ್ತೆ. ಸೊ ಇಷ್ಟು ಈ ಒಂದು KEA ಸೇತು test ಸೀರೀಸ್ಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಇನ್ನೇನಾದರೂ ಡೌಟ್ಸ್ ಇದ್ರೆ ಜ್ಞಾನಗಂಗೋತ್ರಿ ಸಂಸ್ಥೆಗೆ ನೀವು ಕಾಲ್ ಮಾಡ್ಬೋದಾಗಿರುತ್ತೆ. ಅಂಡ್ ಆನ್ಲೈನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಕ್ಕಂಥ ವಿದ್ಯಾರ್ಥಿಗಳಿಗಾಗಿ ಲಿಂಕನ್ನು ನಾವು ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರ್ತೇವೆ. ಸೊ ಆ ಲಿಂಕನ್ನು ಉಪಯೋಗಿಸ್ಕೊಂಡು ನೀವು ನೇರವಾಗಿ ನೋಂದಣಿ ಮಾಡ್ಕೊಳ್ಬೋದಾಗಿರುತ್ತೆ. ಇನ್ನೇನೇ ಡೌಟ್ಸ್ ಇದ್ರೂ ಕೂಡ ನೀವು ಜ್ಞಾನಗಂಗೋತ್ರಿ ಸಂಸ್ಥೆಯ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಸ್ಗೆ ನೀವು ಕನೆಕ್ಟ್ ಮಾಡ್ಬೋದಾಗಿರುತ್ತೆ. Thank you very much for watching this.